ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಭಾರತಕ್ಕೆ ವಿಶ್ವಸಂಸ್ಥೆಯಿಂದ ಅತಿ ದೊಡ್ಡದಾದ ಸುದ್ದಿಯೊಂದು ಬಂದಿದೆ. ಅದು ಚೀನಾ, ಅಮೆರಿಕ, ಇಂಗ್ಲೆಂಡ್ಗಳನ್ನು ಕಂಗಾಲು ಮಾಡ್ತಾ ಇದೆ. ಪಾಪ trump ಅಣ್ಣ ಇದನ್ನು ಕೇಳಿ ಕಣ್ಣನ್ನು ಕೆಂಪಗೆ ಮಾಡಿಕೊಂಡಿದ್ದಾನೆ. operation sindoor ಆದಾಗಲೇ ಮೆಣಸಿನಕಾಯಿ ಇಟ್ಕೊಂಡಿದ್ರು. ಭಾರತದ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಾಗಿತ್ತು. ಇಂಥ ಟೈಮಲ್ಲಿ ದೊಡ್ಡ ಸುದ್ದಿ ಭಾರತಕ್ಕೆ ಬಂದರೆ ಏನಾಗತ್ತೆ? ಚೀನಾ, ಅಮೆರಿಕ, ಇಂಗ್ಲೆಂಡ್ಗಳ ಕತೆ ಈಗ ಅಧೋಗತಿ ಆಗ್ತಾ ಇದೆ. ಹಾಗಾದ್ರೆ ಇವರೆಲ್ಲ ಊರ್ಕೊಂಡು ಕಂಗಾಲಾಗೋ ಥರದ ಸುದ್ದಿ ಏನು? ವಿಶ್ವಸಂಸ್ಥೆ ಭಾರತಕ್ಕೆ ಕೊಟ್ಟ ದೊಡ್ಡ ಸುದ್ದಿ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಿಶ್ವಸಂಸ್ಥೆ ಮಧ್ಯವಾರ್ಷಿಕ ವರದಿಯನ್ನ ಇಡ್ತಾ ಇದೆ. ಜಾಗತಿಕವಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳ ಬಲಾಬಲವನ್ನು ಅಳೆದು ತೂಗಿ ವರದಿಯನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಭಾರತ, ಚೀನಾ, ಅಮೆರಿಕ, ಇಂಗ್ಲೆಂಡ್ ಇವೆಲ್ಲ ರಾಷ್ಟ್ರಗಳಿಗಿಂತ ವೇಗವಾಗಿ ಮುನ್ನುಗ್ತಾ ಇದೆ. ಬಹಳಷ್ಟು ಬಲಿಷ್ಠವಾಗಿ ಮುಂದಿನ ದಿನಗಳಲ್ಲೂ ಹೀಗೆಯೇ ಮುನ್ನುಗ್ಗುತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಅಂದರೆ ಗ್ರೋತ್ ರೇಟಲ್ಲಿ ಭಾರತ ಅಮೆರಿಕ, ಚೀನಾವನ್ನು ಕೂಡ ಹಿಂದಿಕ್ತಾ ಇದೆ. ಈಗ ಸದ್ಯಕ್ಕೆ ವಿಶ್ವಸಂಸ್ಥೆ ಬಿಡುಗಡೆ ಮಾಡಿರೋ mid year update world economic situation and prospect ಪ್ರಕಾರ ಭಾರತದ ವೇಗ ಅತ್ಯಂತ ಸುರಕ್ಷಿತ ಮತ್ತು ಬಲಿಷ್ಠವಾಗಿದೆ ಅನ್ನೋದನ್ನು ಹೇಳ್ತಾ ಇದೆ. ಅಂದರೆ ನಮ್ಮ ಜನರು ಖರ್ಚನ್ನು ಮಾಡ್ತಾ ಇರೋ ಪ್ರಮಾಣ, ಹಾಗೆಯೇ ಭಾರತ ಸರ್ಕಾರದ ಹೂಡಿಕೆಯ ಪ್ರಮಾಣದಿಂದ ಭಾರತ ಅಮೆರಿಕ ಮತ್ತು ಚೀನಾವನ್ನು ಹೇಗೆ ಹಿಂದಿಕ್ಕಿದೆ ಅನ್ನೋದನ್ನು ಖಚಿತಪಡಿಸ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಕೊಡ್ತಾ ಇದೆ ಈ ವರದಿ ಅಂದರೆ, ಭಾರತದ ಗ್ರೋತ್ ರೇಟ್ ಈ ಆರ್ಥಿಕ ವರ್ಷದಲ್ಲಿ 6.3% ಆಗುತ್ತೆ ಮತ್ತು ವೇಗವಾಗಿ ಬೆಳೆಯೋದ್ರಲ್ಲಿ ಮೊದಲ ಸ್ಥಾನದಲ್ಲೇ ಇರುತ್ತೆ. ಅದರಲ್ಲೂ ಇಡೀ ವಿಶ್ವದಲ್ಲೇ ದೊಡ್ಡ ಆರ್ಥಿಕತೆ ಹೊಂದಿರೋ ಎಲ್ಲ ರಾಷ್ಟ್ರಗಳಿಗಿಂತ ವೇಗವಾಗಿ ಬೆಳೆಯುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಇನ್ನು ಸರ್ವಿಸ್ ಎಕ್ಸ್ಪೋರ್ಟ್ ಮತ್ತು ಸರ್ಕಾರಿ ಮೂಲಸೌಕರ್ಯಗಳು ಭಾರತ ಬೆಳವಣಿಗೆ ಆಗಿರೋದಕ್ಕೆ ನೇರವಾದ ಕೊಡುಗೆಗಳನ್ನು ಕೊಟ್ಟಿದೆ ಅನ್ನೋದನ್ನು ಈ ರಿಪೋರ್ಟ್ ಹೇಳ್ತಾ ಇದೆ. ನಾವು ಈಗಾಗಲೇ ಸೇವಾ ವಲಯ ಮತ್ತು ರಫ್ತು ಮಾಡೋದ್ರಲ್ಲಿ ಎಷ್ಟರ ಮಟ್ಟಿಗೆ ವೇಗವನ್ನು ಪಡೆದುಕೊಂಡಿದ್ದೀವಿ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. Make in India, Atmanirbhar Bharat ಇದೆಲ್ಲ ಯಶಸ್ವಿಯಾಗಿ ಆಗಿದೆ ಅನ್ನೋದು ಅದನ್ನು ಅರ್ಥ ಮಾಡಿಕೊಂಡವರಿಗೆ ಖಂಡಿತ ಗೊತ್ತಿರುತ್ತೆ. ಭಾರತ ನಾವು ಯಾವ ರೀತಿ make in india ಮತ್ತು ಆತ್ಮನಿರ್ಭರತೆ ಅನ್ನೋದು ಕೆಲಸವನ್ನು ಮಾಡ್ತಾ ಇದೆ, ಮಾಡಿದೆ ಅನ್ನೋದನ್ನು operation sindoor ಮಾಡಿದಾಗಲೇ ಇಡೀ ಜಗತ್ತಿಗೆ ತೋರಿಸಿದ್ವಿ. ಇನ್ನು ಮೇಡ್ ಇನ್ ಇಂಡಿಯಾ ಅಂದರೆ make in india ಅಡಿಯಲ್ಲಿ ತಯಾರಾಗೋ ವಸ್ತುಗಳು ಹೇಗಿರುತ್ತವೆ ಅನ್ನೋದನ್ನು ಅಲ್ಲಿ ನೋಡೋಕ್ಕೂ ಸಿಕ್ಕಿತ್ತು. ಅಲ್ಲಿ ನಮ್ಮ ದೇಶದ ಶಸ್ತ್ರಾಸ್ತ್ರಗಳು ಇಡೀ ಜಗತ್ತು ಭಾರತವನ್ನು ನೋಡಿ ಒಂದು ಸಲ ಯೋಚನೆಯನ್ನ ಮಾಡೋ ಥರ ಮಾಡಿದ್ವು. ನಮ್ಮ ದೇಶದ ಆಕಾಶ ಇರಬಹುದು, ನಮ್ಮ ಸ್ಟ್ರೈಕರ್ ಸ್ಪೈ ಡ್ರೋನ್ ಇರಬಹುದು, ನಾಗಾಸ್ತ್ರ ಆತ್ಮಹತ್ಯೆ ಡ್ರೋನ್ಗಳು, ಇವೆಲ್ಲ ಇಡೀ ಜಗತ್ತಿಗೆ ತಮ್ಮ ಶಕ್ತಿ ಏನು ಅನ್ನೋದನ್ನು ತೋರಿಸಿದ್ವು. ಅದನ್ನು ನೋಡಿರೋ ಜಗತ್ತಿನ 17 ರಾಷ್ಟ್ರಗಳು ನಮಗೂ ಭಾರತದ ಅಸ್ತ್ರಗಳನ್ನು ಕೊಡಿ ಅಂತ ಕೇಳ್ತಾ ಇವೆ. ಅದರಲ್ಲೂ ನನಗೆ ಮೊದಲು ಕೊಡಿ, ನಾನು ದುಡ್ಡನ್ನು ಜಾಸ್ತಿ ಕೊಡ್ತೀನಿ ಅಂತ ಮಧ್ಯಪ್ರಾಚ್ಯದ ಇಸ್ಲಾಂ ರಾಷ್ಟ್ರಗಳು ಈಗ ಕೇಳ್ತಾ ಇವೆ. ಇನ್ನು ರಷ್ಯಾ ಭಾರತ ಜಂಟಿಯಾಗಿ ತಯಾರು ಮಾಡ್ತಾ ಇರೋ ಬ್ರಹ್ಮೋಸ್ ಮಿಸೈಲ್ಗೂ ಬೇಡಿಕೆ ಬರ್ತಾ ಇದೆ. ರಕ್ಷಣಾ ವಲಯದಲ್ಲಿ ಕಳೆದ 10 ವರ್ಷಗಳಲ್ಲಿ 34 ಪಟ್ಟು ಅಭಿವೃದ್ಧಿಯನ್ನು ಹೊಂದಿದ್ದೀವಿ. ಕೇವಲ ಇದೊಂದೇ ಅಲ್ಲ, ಬಹುತೇಕ ಎಲ್ಲ ವಲಯಗಳಲ್ಲೂ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ತಯಾರಿಕಾ ವಲಯ ನಮ್ಮ ಬೆಳವಣಿಗೆಗೆ ಕಾರಣ ಅನ್ನೋದನ್ನ ವಿಶ್ವಸಂಸ್ಥೆಯ ಮಧ್ಯವಾರ್ಷಿಕ ವರದಿ ಹೇಳ್ತಾ ಇದೆ.
ಈಗ ಜಾಗತಿಕವಾಗಿ ಆರ್ಥಿಕತೆ ಬಹಳಷ್ಟು ಮಂದಗತಿಯಲ್ಲಿ ಹೋಗ್ತಾ ಇರುವಾಗ ಬಲಿಷ್ಠ ರಾಷ್ಟ್ರಗಳು ಅನ್ನಿಸಿಕೊಂಡವರೆಲ್ಲ ಒದ್ದಾಡ್ತಾ ಇಕ್ಕಟ್ಟಲ್ಲಿ ಸಿಕ್ಕಿ ಹಾಕಿಕೊಂಡಿರೋ ಸಮಯದಲ್ಲಿ ಭಾರತದ ವೇಗ ಯಾವುದಕ್ಕೂ ನಾನು ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅಂತ ಮುನ್ನುಗ್ತಾ ಇರೋದು. ಭಾರತ ಪಾಕಿಸ್ತಾನದ ಯುದ್ಧ ಒಂಥರ ಭಾರತಕ್ಕೆ ಒಳ್ಳೆಯದನ್ನೇ ಮಾಡಿದೆ. ಭಾರತದ ಷೇರು ಮಾರುಕಟ್ಟೆ ಮೇಲಕ್ಕೆ ಹೋಗ್ತಾನೇ ಇದೆ, ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾನೇ ಇದೆ. ಜಾಗತಿಕ ಮಟ್ಟದಲ್ಲಿ ಎರಡು ದೊಡ್ಡ ಯುದ್ಧಗಳು ನಡೀತಾ ಇದ್ರು ಭಾರತ ಅಲ್ಲಿರೋ ಸವಾಲುಗಳನ್ನು ಗೆದ್ದಿದೆ. ಯಾಕಂದ್ರೆ ರಷ್ಯಾದಿಂದ ಕ್ರೂಡ್ ಆಯಿಲ್ ತಗೊಂಡು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಮಾಡಿ ನಾವೇ ಪಾಶ್ಚಿಮಾತ್ಯ ದೇಶಗಳಿಗೆ ರಫ್ತು ಮಾಡ್ತಾ ಇದ್ದೀವಿ. ಇಂತಹ ಉತ್ತಮವಾದ ನಿರ್ಧಾರಗಳು ನಮ್ಮ ರಫ್ತನ್ನು ಹೆಚ್ಚು ಮಾಡ್ತಾ ಇವೆ. ಜೊತೆಗೆ ಆರ್ಥಿಕವಾಗಿ ಬಲಿಷ್ಠ ರಾಷ್ಟ್ರವನ್ನು ಮಾಡ್ತಾ ಇವೆ. ನಮ್ಮ ದೇಶದಲ್ಲೇ ತಯಾರನ್ನು ಮಾಡ್ತೀವಿ, ರಫ್ತನ್ನು ಮಾಡ್ತೀವಿ. ಆದ್ರಿಂದ ಭಾರತ 6.3% ಗ್ರೋತ್ ರೇಟ್ ಇದ್ರೆ ಚೀನಾದ ಗ್ರೋತ್ ರೇಟ್ 4.6% ಇದೆ. ಇನ್ನು ವಿಶ್ವದ ದೊಡ್ಡಣ್ಣ ಅಮೆರಿಕ ಗ್ರೋತ್ ರೇಟ್ ಕೇವಲ 1.6%. ಅಮೆರಿಕ ಸದ್ಯಕ್ಕೆ ಮಲೆಕೊಂಡಿದೆ ಬಿಡಿ. ಈ ಎರಡೂ ರಾಷ್ಟ್ರಗಳಿಗೆ ಹೋಲಿಕೆಯನ್ನು ಮಾಡಿದರೆ ಭಾರತ ಬಹಳಷ್ಟು ಮುಂದಿದೆ. ಚೀನಾ ಮತ್ತು ಅಮೆರಿಕ ಆರ್ಥಿಕವಾಗಿ ಭಾರತಕ್ಕಿಂತ ದೊಡ್ಡದಾಗಿ ಬೆಳೆದಿದೆ ಅನ್ನೋದು ನಿಜ. ಆದರೆ ಭಾರತದ ಗ್ರೋತ್ ರೇಟ್ ಪ್ರತಿದಿನ ಜಾಸ್ತಿ ಆಗ್ತಾನೇ ಇದೆ, ಮುಂದಕ್ಕೆ ಹೋಗ್ತಾನೇ ಇದೆ. ಚೀನಾ ಹಾಗೂ ಅಮೆರಿಕದ ಗ್ರೋತ್ ರೇಟ್ ಅಲ್ಲೇ ನಿಂತಿದೆ. ಅದ್ಯಾವುದೇ ದೇಶ ಆದರೂ ಆರ್ಥಿಕತೆಯಲ್ಲಿ ಬೆಳೆಯದೇ ಇದ್ರೆ ಅದು ಅಲ್ಲಿಯೇ ನಿಂತು ಹೋದ್ರೆ ಅದು ಅಲ್ಲಿಯೇ ಇರುತ್ತೆ. ಬೆಳವಣಿಗೆ ಆಗ್ತಾ ಇರೋ ರಾಷ್ಟ್ರ ಮುಂದೆ ಹೋಗುತ್ತೆ, ಹಿಂದೆ ಇದ್ದ ದೇಶ ಮುಂದೆ ಬರುತ್ತೆ, ಬೆಳೆದ ದೇಶ ಅಲ್ಲೇ ಇರುತ್ತೆ. ಇನ್ನಷ್ಟು ದೊಡ್ಡದಾಗಿ ಮಾತ್ರ ಬೆಳೆಯಲ್ಲ. ಇದೇ ಈಗ ಅಮೆರಿಕ ಮತ್ತು ಚೀನಾದ ನಿದ್ರೆಯನ್ನ ಕಿತ್ತುಕೊಳ್ತಾ ಇರೋದು. ಇನ್ನು ನಿದ್ರೆ ಮಾಡಿಲ್ಲ ಅಂದ್ರೆ ಕಣ್ಣು ಕೆಂಪಗೆ ಆಗ್ಲೇಬೇಕಲ್ಲ, ಈಗ ಅದು ಕೂಡ ಆಗ್ತಾ ಇದೆ. ಅದು ನಿದ್ರೆ ಇಲ್ಲದೆ ಆಗ್ತಾ ಇದೆಯೋ ಇಲ್ಲ ಅಂತ ಅಂದ್ರೆ ಈಗ ಭಾರತದ ಮೇಲೆ ಉರ್ಕೊಂಡು ಅಲ್ಲಿ ಕೋಪ ಬಂದು ಉರಿ ಮತ್ತೆ ಕೋಪ ಎರಡೂ ಸೇರ್ಕೊಂಡು ಕಣ್ಣು ಕೆಂಪಗಾಗಿವೆಯೋ ನನಗೆ ಗೊತ್ತಿಲ್ಲ. ಇನ್ನು ಗ್ರೋತ್ ರೇಟಲ್ಲಿ Japan 0.7%, European Union 1% growth rate, Germany ಕೆಳಗೆ ಬಿದ್ದು ನೆಗೆಟಿವ್ ರೇಟ್ ಇದೆ, ಅಂದರೆ -0.1% ಇದೆ. ಇನ್ನು ನಾವ್ಯಾಕೆ ಟಾಪಲ್ಲೇ ಇದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ಇದೆ. ಇಷ್ಟರಲ್ಲೇ ಮೂರನೇ ಸ್ಥಾನಕ್ಕೆ ಬರ್ತೀವಿ. ಅಮೆರಿಕ ಚೀನಾದ ನಂತರದ ಸ್ಥಾನವನ್ನು ಭಾರತ ಸದ್ಯದಲ್ಲೇ ಅಲಂಕರಿಸುತ್ತೆ. ಅದನ್ನು ಇಷ್ಟರಲ್ಲೇ ನಾವು ಕೂಡ ಸಾಧಿಸ್ತೀವಿ ಗೆಳೆಯರೆ. ಇನ್ನು ಅಮೆರಿಕ ಇತ್ತೀಚೆಗೆ ನಡೆದುಕೊಳ್ತಾ ಇರೋದು, ಅಲ್ಲಿನ ವಿಶ್ವಮಾನವ trump ಭಾರತದ ವಿರುದ್ಧವಾಗಿ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಡ್ತಾ ಏನೇನೋ ಮಾತಾಡ್ತಾ ಇರೋದು. ಭಾರತಕ್ಕೆ ಯುದ್ಧವನ್ನು ಗೆದ್ದಿದ್ದೀವಿ ಅನ್ನೋ ಕ್ರೆಡಿಟ್ ಸಿಗಬಾರದು, ಅಮೆರಿಕ ಇಲ್ಲದೆ ಏನೂ ಆಗಲ್ಲ, ನಾನು ಆ ಯುದ್ಧವನ್ನು ನಿಲ್ಲಿಸಿದ್ದೀನಿ ಅನ್ನೋದನ್ನು ಪದೇ ಪದೇ ಹೇಳಿದ್ದು. ಹೀಗಾದರೂ ಭಾರತಕ್ಕೆ ಹೋಗಿ ಹೂಡಿಕೆಯನ್ನು ಮಾಡೋರು ಅಮೆರಿಕದ ಕಡೆಗೆ ಬಂದರೂ ಬರಬಹುದು ಅನ್ನೋ ಯೋಚನೆಯನ್ನು trump ಮಾಡಿದ್ರು. ಪಾಪ ಏನು ಮಾಡೋದು, ಕೊನೆಗೆ ಭಾರತ ಕೊಟ್ಟ ಏಟಿಗೆ ನಾನೇನು ಯುದ್ಧ ನಿಲ್ಲಿಸಿಲ್ಲ, ಅದಕ್ಕೆ ಸಹಾಯವನ್ನು ಮಾತ್ರ ಮಾಡಿದ್ದೀನಿ ಅಂತ ಯೂಟರ್ನ್ ಮಾಡಿಕೊಂಡು ಹೋದರು. ಕ್ರಿಪ್ಟೋ ಕರೆನ್ಸಿ ಡೀಲನ್ನು ಈಗ ಪಾಕಿಗಳ ಜೊತೆ ಮಾಡ್ಕೊಳ್ತಾ ಇದ್ದಾರೆ. ಇದು ಮತ್ತಷ್ಟು ಹೂಡಿಕೆದಾರರು ಭಾರತದ ಕಡೆಗೆ ಬರೋದಕ್ಕೆ ನಿಂತಿದ್ದಾರೆ. ಇನ್ನು trump ಅಣ್ಣ ಆಪಲ್ ಕಂಪನಿ CEO ಜೊತೆ ಮಾತಾಡಿ, ಆಪಲ್ ಅಣ್ಣ ನೀನು ಭಾರತದಲ್ಲಿ ಹೂಡಿಕೆ ಮಾಡೋದು ನನಗೆ ಇಷ್ಟ ಇಲ್ಲ, ಅದನ್ನು ಮಾಡಬೇಡ ಅಂದರು. ಆದರೂ ಆಪಲ್ ಕಂಪನಿ ನನಗೆ ಭಾರತದ ಹೂಡಿಕೆಯಲ್ಲಿ ಯಾವುದೇ ತೊಂದರೆ ಆಗಿಲ್ಲ, ನಾವು ಇನ್ನಷ್ಟು ಹೂಡಿಕೆಯನ್ನು ಭಾರತದಲ್ಲಿ ಮಾಡ್ತೀವಿ ಅನ್ನೋದನ್ನು ಹೇಳಿದರು. ಅದು trump ಅಣ್ಣನಿಗೆ ಅದೇನು ತಗೊಂಡು ಹೊಡೆದ ಹಾಗಾಯಿತು ಅನ್ನೋದನ್ನು ಅಣ್ಣ trump ಅವರೇ ಹೇಳಬೇಕು. ಇನ್ನು ಅಮೆರಿಕಾಗೆ ಹೋಗೋ ಬಹುತೇಕ ಆಪಲ್ನ ಎಲ್ಲ ವಸ್ತುಗಳು ಬಹಳಷ್ಟು ಭಾರತದಲ್ಲೇ ಉತ್ಪಾದನೆ ಆಗುತ್ತವೆ ಅನ್ನೋದನ್ನು ಆಪಲ್ ಕಂಪನಿಯ CEO confirm ಮಾಡಿದ್ದಾರೆ. ಭಾರತದ ಉತ್ಪಾದನಾ ವೇಗ ಹೇಗಿದೆ ಅಂದರೆ ಬೇರೆ ರಾಷ್ಟ್ರಗಳನ್ನೇ ಈಗ ಕಂಗೆಟ್ಟು ಹೋಗೋ ಥರ ಮಾಡ್ತಾ ಇದೆ. china ಇದ್ದಿದ್ದು ಟೆನ್ಷನ್ ಮಾಡಿಕೊಂಡು ಕೂತ್ಕೊಂಡಿದೆ. ಯಾಕಂದ್ರೆ china ಒಂದು ಕಾಲದವರೆಗೂ ಭಾರತ ನನಗೆ ಯಾವತ್ತು ಪೈಪೋಟಿಯನ್ನ ಕೊಡಲ್ಲ ಅಂದುಕೊಂಡಿತ್ತು. ಇದ್ದಕ್ಕಿದ್ದ ಹಾಗೆ ಭಾರತ ಪೈಪೋಟಿಯನ್ನ ಕೊಡುತ್ತೆ ಅಂದ್ರೆ ಡ್ರ್ಯಾಗನ್ ದೇಶದ ಕತೆ ಏನಾಗುತ್ತೆ ಹೇಳ್ರೆ. ಇನ್ನು ಅಮೆರಿಕ ನೋಡಿದ್ರೆ ನಮ್ಮ ದೇಶಕ್ಕೆ ಬಂದು ಉತ್ಪಾದನೆಯನ್ನ ಮಾಡಿ ಅಂತಿದೆ. ಹಾಗೇನಾದ್ರೂ ಅಮೆರಿಕದಲ್ಲಿ ಉತ್ಪಾದನೆ ಮಾಡಿದ್ರೆ 1 ಲಕ್ಷದ ಐಫೋನನ್ನ 3 ಲಕ್ಷ ಕೊಟ್ಟು ತಗೋಬೇಕಾಗತ್ತೆ. ಅದನ್ನ ಈಗ ಅಮೆರಿಕದವರೇ ತಗೊಳ್ತಾರ ಅನ್ನೋದನ್ನ ಭಾರತ ಕೇಳಿತ್ತು. ಇನ್ನು ಅಮೆರಿಕದಲ್ಲಿ ಉತ್ಪಾದನೆಗೆ ಬೇಕಾದ ಪೂರಕವಾದ ವಾತಾವರಣ ಅನ್ನೋದು ಇಲ್ಲ. ಅಲ್ಲಿ trump ಹೇಳಿದ್ರು ಅಂದ ತಕ್ಷಣ ಅಲ್ಲಿ ಯಾರೂ ಕಂಪನಿಗಳನ್ನು ಮಾಡಲ್ಲ. ಭಾರತದ ಜೊತೆ ಕಂಪನಿಗಳು ಗಟ್ಟಿಯಾಗಿ ನಿಂತುಕೊಳ್ತಾ ಇವೆ. ಭಾರತದಲ್ಲಿ ಸಿಗೋ ಲೇಬರ್ ಇರಬಹುದು, ಇನ್ಫ್ರಾಸ್ಟ್ರಕ್ಚರ್ ಇರಬಹುದು, ಇದು ಕಂಪನಿಗಳಿಗೆ ಪೂರಕವಾಗಿದೆ. ಇದು ಅಮೆರಿಕ ತನ್ನ ತಲೆಯನ್ನು ತಾನೇ ಕೆರೆದುಕೊಳ್ಳೋ ಥರ ಮಾಡ್ತಾ ಇದೆ. ಇನ್ನು ಭಾರತದ ಹಣದುಬ್ಬರವನ್ನು ಕಂಟ್ರೋಲ್ ಮಾಡೋದ್ರಲ್ಲೂ ಭಾರತ ಕಳೆದ 6ರಿಂದ 7 ತಿಂಗಳಲ್ಲೇ ಅತ್ಯಂತ ಕಡಿಮೆ ಹಣದುಬ್ಬರವನ್ನು ದಾಖಲಿಸಿದೆ. ಇನ್ನು ಕೆಲಸದ ವಿಚಾರದಲ್ಲೂ ಇದೇ ವರದಿ ಇನ್ನೊಂದು ಅಂಕಿಅಂಶವನ್ನು ಕೊಡ್ತಾ ಇದೆ. ಭಾರತದಲ್ಲಿ 4.9% 2024ರಲ್ಲಿ ಇತ್ತು, ಈಗ 4.3%ಗೆ ಇಳಿದಿದೆ. ಅಲ್ಲಿಗೆ ಹಣದುಬ್ಬರ ಅನ್ನೋದು ಇಳಿಕೆ ಆಗ್ತಾ ಇದೆ ಅನ್ನೋದು ವಿಶ್ವಸಂಸ್ಥೆ ಹೇಳ್ತಾ ಇದೆ. ಇದು ಸೆಂಟ್ರಲ್ ಬ್ಯಾಂಕ್ನ ಕಂಫರ್ಟ್ ಝೋನ್ ಲಿಮಿಟ್ ಒಳಗೆ ಇರೋದ್ರಿಂದ ಭಾರತ ಹಣದುಬ್ಬರವನ್ನು ಸರಿಯಾಗಿ ನೋಡಿಕೊಳ್ತಾ ಇದೆ ಮತ್ತು ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲೂ ಭಾರತ ಬಹಳಷ್ಟು ಮುಂದಿದೆ ಅಂತ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅದು ಅಮೆರಿಕದ ಟ್ಯಾರಿಫ್. ಈಗಾಗಲೇ ಅದಕ್ಕೂ ಕೂಡ ಔಷಧಿಯನ್ನು ಹುಡುಕ್ತಾ ಇದ್ದೀವಿ. ಸದ್ಯಕ್ಕೆ ಅಮೆರಿಕ ಕೆಲವೊಂದು ವಸ್ತುಗಳ ಮೇಲೆ ರಿಯಾಯಿತಿಯನ್ನ ಕೊಡ್ತಾ ಇದೆ. ಅದೇ ರೀತಿ ಭಾರತ ಕೂಡ ಕೆಲವೊಂದು ರಿಯಾಯಿತಿಯನ್ನ ಕೊಟ್ಟಿದೆ. ಅಮೆರಿಕ WTF ನಿಯಮಗಳನ್ನೇ ಮೀರಿ ಟ್ಯಾರಿಫ್ ಹಾಕ್ತಾ ಇದೆ. ಆದರೆ ಅಮೆರಿಕ ಇಡೀ ಜಗತ್ತಿನ ಮೇಲೆ ಟ್ಯಾರಿಫ್ ಹಾಕ್ತಾ ಇದೆ, ಅದು ಕೇವಲ ನಮ್ಮ ಮೇಲೆ ಮಾತ್ರ ಅಲ್ಲ. ಅದರಿಂದ ಸ್ವಲ್ಪ ಏರುಪೇರು ಆಗಬಹುದು. ಇನ್ನು IMF ಕೊಟ್ಟಿದ್ದ ರಿಪೋರ್ಟಲ್ಲೂ ಭಾರತ ಈ ವರ್ಷ 6.2, ಮುಂದಿನ ವರ್ಷ 6.3 ಆರ್ಥಿಕತೆ ಇರುತ್ತೆ ಅನ್ನೋದನ್ನು ಹೇಳಿತ್ತು. ಮತ್ತೊಮ್ಮೆ ಅದನ್ನೇ ವಿಶ್ವಸಂಸ್ಥೆಯ ಮಧ್ಯವಾರ್ಷಿಕ ವರದಿ ಕೂಡ ಹೇಳ್ತಾ ಇದೆ. operation sindoor ಮುಗಿದ ನಂತರ ಭಾರತ ಚೀನಾವನ್ನ ಹಿಂದಿಕ್ಕಿ ಮುಂದಕ್ಕೆ ಹೋಗಿದೆ. ಸದ್ಯದಲ್ಲೇ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆ ಆಗುತ್ತೆ ಅನ್ನೋ ವರದಿಯನ್ನು ವಿಶ್ವಸಂಸ್ಥೆ ಕೊಡ್ತಾ ಇದೆ. ಭಾರತ ಯಾಕೆ ಎಲ್ಲ ಕಡೆಯಿಂದ ಟಾರ್ಗೆಟ್ ಆಗ್ತಾ ಇದೆ? ಭಾರತದ ನಾಯಕತ್ವವನ್ನ ಬದಲಾವಣೆ ಮಾಡೋಕೆ ಎಲ್ಲರೂ ಯಾಕೆ ಒದ್ದಾಡ್ತಾ ಇದ್ದಾರೆ ಅಂದ್ರೆ ಭಾರತ ಅಮೆರಿಕ, china, ಯುರೋಪಿಯನ್ ಯೂನಿಯನ್ಗಿಂತ ಮೇಲೆ ಹೋಗಬಾರ್ದು ಅಂತ. ಆದರೂ ಕಾಲು ಎಳೆಯೋರು ಕಾಲು ಕೆಳಗೆ ಇರ್ತಾರೆ ಅನ್ನೋದನ್ನ ಈ ದೇಶಗಳು ಓದಿಲ್ಲ ಅನ್ಸುತ್ತೆ. ಅದು ಕನ್ನಡದಲ್ಲಿ ಇರೋದಲ್ವಾ, ಓದಿರಲ್ಲ.
ಯಾರಿಗಾದ್ರೂ ಇಂಗ್ಲೀಷ್ ಬಂದರೆ ಇಂಗ್ಲೀಷ್ನಲ್ಲಿ trump ಅಣ್ಣನಿಗೆ ಅದನ್ನು ಸರಿಯಾಗಿ ಕಳಿಸ್ಕೊಡ್ರಪ್ಪ, ಯಾರಿಗಾದ್ರೂ ಗೊತ್ತಿದ್ರೆ. ಹಾಗಾಗಿ ಈಗ ಅಮೆರಿಕ ಪಾಕಿಸ್ತಾನದ ಪರ ಮಾತಾಡ್ತಾ ಇರೋದನ್ನು ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. china ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆ, ಆದರೂ ಭಾರತವನ್ನು ಏನು ಮಾಡೋಕ್ಕೆ ಆಗದೆ ಇರೋದು ಅವರ ತಲೆಯನ್ನು ಕೆಡಿಸಿ ಕಂಗಾಲು ಮಾಡ್ತಾ ಇದೆ. ಇದು ಗೆಳೆಯರೆ, ವಿಶ್ವಸಂಸ್ಥೆ ಕೊಟ್ಟಿರೋ ಮಧ್ಯವಾರ್ಷಿಕ ವರದಿಯ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.